ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದಿಂದ ಹೊಸ ಆದೇಶ ರಿಲೀಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಪ್ರಮಾಣ ಪತ್ರ ವಿದ್ಯುತ್ ಇಲಾಖೆಗೆ ಸಲ್ಲಿಸಲೇಬೇಕು. ಸಲ್ಲಿಸಲಿಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ ನಿಮ್ಮ ಒಂದು ವಿದ್ಯುತ್ ಸಂಪರ್ಕ ಕಡಿತ ಆಗತ್ತೆ, ಅಂದ್ರೆ ಬಂದ್ ಮಾಡ್ತಿದ್ದಾರೆ. ಇದೊಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ರೈತರಾಗ್ಬೋದು, ಈಗಾಗಲೇ ಹೊಸದಾಗಿ ಮನೆ ಕಟ್ಟಿರ್ತಾರ ನೀವಾಗ್ಬೋದು, ಬಾಡಿಗೆ ಮನೆಯವರಾಗ್ಬೋದು, ಯಾರ್ಯಾರು ಉಚಿತವಾಗಿ ಕರೆಂಟ್ ಬಳಸ್ತಾ ಇದಾರೆ ನೀವಾಗ್ಬೋದು. ಪ್ರತಿಯೊಬ್ಬರು ಈಗ ನಿಮ್ಗೆ ವಿದ್ಯುತ್ ಇರ್ಲಿಲ್ಲ ಅಂದ್ರೆ, ರಾತ್ರಿ ಸಮಯದಲ್ಲಿ ಒಂದು ತಾಸು ಏನಾದ್ರೂ ವಿದ್ಯುತ್ ಇರ್ಲಿಲ್ಲ ಅಂದ್ರೆ ಕಣ್ಣು ಹೋದಾರ ಗೊತ್ತಾಗತ್ತೆ, ನಿಮಗ ಅನುಭವ ಆಗಿರ್ಬೋದು. ಆದ್ರೆ ಈ ಒಂದು ಪ್ರಮಾಣ ಪತ್ರ ಸಲ್ಲಿಸಿದ್ರೆ ಮಾತ್ರ ಇನ್ ಮುಂದೆ ನಿಮಗೆ ವಿದ್ಯುತ್ ಸಿಗತ್ತೆ, ಇಲ್ಲ ಅಂದ್ರೆ ವಿದ್ಯುತ್ ಸಿಗಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಹಣ ಕೊಟ್ಟು ವಿದ್ಯುತ್ ತಗೋತಾ ಇದಾರೆ ಅವರು ಕೂಡ ಸಲ್ಲಿಸಲೇಬೇಕು. ಅದೇ ರೀತಿಯಾಗಿ ಈಗ ಉಚಿತ ವಿದ್ಯುತ್ ತಗೋತಾ ಇದಾರೆ ನೀವು ಕೂಡ ಸಲ್ಲಿಸಬೇಕು. ಪ್ರತಿಯೊಬ್ರು ಕೂಡ ಈ ಒಂದು ಪ್ರಮಾಣ ಪತ್ರ, ಈ ಒಂದು ದಾಖಲಾತಿ ಕೊಟ್ಟಿದ್ದಾರೆ. ಬರೀ ಒಂದೇ ಡಾಕ್ಯುಮೆಂಟ್ಸ್ ಇದೆ. ಆ ಒಂದು ಡಾಕ್ಯುಮೆಂಟ್ಸ್ ಅನ್ನ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಸಲ್ಲಿಸಬೇಕಾಗತ್ತೆ. ಆ ಒಂದು ಡಾಕ್ಯುಮೆಂಟ್ಸ್ ಹೆಸರು ಯಾವುದು, ಏನು ಅಂತ ಪ್ರತಿ ಒಂದು ಮಾಹಿತಿ ಇರತ್ತೆ ವಿಡಿಯೋದಲ್ಲಿ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸುಮಾರು 16 ವರ್ಷಕ್ಕಿಂತ ಹಿಂದೆನೆ ಈ ಒಂದು ನಿಯಮಗಳು ತಂದಿದ್ದಾರೆ. ಎಲ್ಲ ಒಂದು ಬೆಸ್ಕಾಂಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಎಷ್ಟು ಹೆಸ್ಕಾಂಗಳಿದಾವಲ್ಲ ಕರ್ನಾಟಕ ರಾಜ್ಯದಲ್ಲಿ, ಚಾಮುಂಡೇಶ್ವರಿ ವಿದ್ಯುತ್ ಇಲಾಖೆ ಆಗ್ಬೋದು, ಕಲಬುರಗಿ ಆಗ್ಬೋದು, ಇದರಲ್ಲಿ ಇರುವಂತ ಎಲ್ಲ ಒಂದು ಬೆಸ್ಕಾಂಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಇದು ರಿಲೀಸ್ ಮಾಡ್ಲೇಬೇಕಂತೇಳಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಸುಮಾರು ನಿಮಗೆ 16 ವರ್ಷ ಹಿಂದ್ಗಡೆ ಈ ಒಂದು ನೋಟಿಸ್ ರಿಲೀಸ್ ಮಾಡಿದ್ರು. 2016ರಲ್ಲಿನೇ ಇದಕ್ಕೆ ಸಂಬಂಧಪಟ್ಟಂತೆ ಜಾರಿ ಮಾಡಿದ್ರು. ಕೆಲವು ಜನ ಸಲ್ಲಿಸಿದ್ರ ಅವ್ರಿಗೆ ವಿದ್ಯುತ್ ಪೂರೈಕೆ ಆಗ್ತಾ ಇದೆ. ಈಗಾಗಲೇ ಯಾರ್ಯಾರು ಸಲ್ಲಿಸಿಲ್ಲಲ್ಲ, ದಯವಿಟ್ಟು ಸಲ್ಲಿಸಿ. ಯಾವ್ದು ಡಾಕ್ಯುಮೆಂಟ್ಸ್ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾರ್ಯಾರು ಮನೆ ಕಟ್ಟಿದಿರಲ್ಲ, ಆ ಒಂದು ಮನೆ ಫ್ಲಾಟ್ ಇರ್ಬೋದು, ಮನೆ ಆಗ್ಬೋದು, ಸರ್ಕಾರದಲ್ಲಿ ರಿಜಿಸ್ಟರ್ ಆಗ್ಬೇಕು. ರಿಜಿಸ್ಟರ್ ಆಗೋ ತನಕ ನಿಮ್ಗೆ ವಿದ್ಯುತ್ ಸಿಗಲ್ಲ ಅಂತೇಳಿ ಒಂದು ಹೊಸ ಮಾಹಿತಿ ಬಂದರತ್ತೆ. ಅದ್ರ ಜೊತೆಯಲ್ಲಿ OC ಅಂತೇಳಿ ಈ ಒಂದು OC form ಇರತ್ತೆ, ಸ್ವಾಧೀನಾನುಭವ ಅಂತೇಳಿ, ಸ್ವಾಧೀನಾನುಭವ ದಾಖಲಾತಿ ಇರತ್ತಲ್ಲ, OC ಅಂತಾರೆ ಅದಕ್ಕೆ. ಆ ಒಂದು OC ಪ್ರಮಾಣ ಪತ್ರ ವಿದ್ಯುತ್ ಇಲಾಖೆಗೆ ಸಲ್ಲಿಸ್ಬೇಕಾಗತ್ತೆ. ಸಲ್ಲಿಸಿಲ್ಲ ಅಂತ ತಿಳ್ಕೊಳ್ಳಿ, ನಿಮ್ಮ ಒಂದು ವಿದ್ಯುತ್ ಸಂಪರ್ಕ ಬಂದಾಗತ್ತೆ. ಅಂದ್ರೆ ನಿಮಗೆ ನೀರಿನ ಕರೆಂಟ್ ನೀರ್ ಇರೋದಿಲ್ಲ, ಅದೇ ರೀತಿಯಾಗಿ ನಳ ನೀರ್ ಬರೋದಿಲ್ಲ, ಒಳಚರಂಡಿ ಒರೆಸೋದಿಲ್ಲ, ಎಲ್ಲ ಕೂಡ ಬಂದ್ ಮಾಡ್ತಿದ್ದಾರೆ. ಇದೊಂದು ಹೊಸ ರೂಲ್ಸ್ ಆಗಿರತ್ತೆ. ಇದು ನಾರ್ಮಲ್ ಆಗಿ ಅಖಿಲ ಕರ್ನಾಟಕದಲ್ಲಿ. ಆದ್ರೆ ಬೆಂಗಳೂರಿನಲ್ಲಿ ಏನೇನ್ ಬಂದ್ ಮಾಡ್ತಿದ್ದಾರೆ ಅಂದ್ರೆ, ನಿಮ್ಮ ಒಂದು ನೀರು ಬರುತ್ತಲ್ಲ ಅದು ಕೂಡ ಬಂದ್ ಮಾಡ್ತಾರೆ, ಒಳಚರಂಡಿ ವ್ಯವಸ್ಥೆ ಕೂಡ ಬಂದ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ನಿಮ್ಮ ಒಂದು ವಿದ್ಯುತ್ ಸಂಪರ್ಕ ಕೂಡ ಬಂದ್ ಮಾಡ್ತಿದ್ದಾರೆ. ನಿಮ್ಗೆ ಏನೇನ್ ಸೌಲಭ್ಯ ಸಿಗುತ್ತಿತ್ತಲ್ಲ ವಿದ್ಯುತ್ ಇಲಾಖೆ ಸಂಬಂಧಪಟ್ಟಂತೆ ಅದೆಲ್ಲ ಬಂದ್ ಮಾಡ್ತಿದ್ದಾರೆ. ನೀರಿನ ಸಂಪರ್ಕ ಕೂಡ ಬಂದ್ ಮಾಡ್ತಾರೆ, ವಿದ್ಯುತ್ ಸಂಪರ್ಕ, ಒಳಚರಂಡಿ ಸಂಪರ್ಕ ಇದೆಲ್ಲ ಬಂದ್ ಮಾಡ್ತಾರೆ. ಈ OC ಒಂದು ಸಲ್ಲಿಸೋ ತನಕ ಪ್ರತಿಯೊಬ್ರು ಕೂಡ OC card ಅನ್ನು ಸಲ್ಲಿಸಲೇಬೇಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಯಾರ್ಯಾರಿಗೆ ಸಲ್ಲಿಸಬೇಕು ಏನು ಅಂತ ಅಂತೇಳಿ. ಯಾರ್ಯಾರು ಹೊಸರ ಕಟ್ಟಡ ನಿರ್ಮಾಣ ಇದ್ದೀರಲ್ಲ ಅವ್ರು ಪ್ರತಿಯೊಬ್ರು ಅಪ್ಲೈ ಮಾಡಿ. ಯಾರ್ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟಂತೆ, ಹೈಕೋರ್ಟ್ನಲ್ಲಿ ಯಾರ್ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ಲಲ್ಲ ಪ್ರತಿಯೊಬ್ರು ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮ್ಮ ಒಂದು OC ಪ್ರಮಾಣ ಪತ್ರ ಸಲ್ಲಿಸಬೇಕು. ಇದೊಂದು ಹೊಸ ರೂಲ್ಸ್ ಆಗಿರತ್ತೆ ವಿದ್ಯುತ್ ಇಲಾಖೆಯಿಂದ.
ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಬೆಸ್ಕಾಮ್ ಆಗ್ಬೋದು, ಹೆಸ್ಕಾಮ್ ಆಗ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟು ಸಲ್ಲಿಸಬೇಕು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಸ್ನೇಹಿತರೆ, ಬರೀ ನಿಮಗೆ 7 ದಿನ ಟೈಮ್ ಕೊಟ್ಟಿದ್ದಾರೆ. ಈ ಬಂದು 7 ದಿನದ ಒಳಗಾಗಿ ಏನಾದರೂ ಸಲ್ಲಿಸಿಲ್ಲ ಅಂದ್ರೆ ಪ್ರತಿಯೊಂದು ವಿದ್ಯುತ್ ಸಂಪರ್ಕ ಕಟ್ ಮಾಡ್ತಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಬರೀ 7 ದಿನ ಟೈಮ್ ಕೊಟ್ಟಿದ್ದಾರೆ. ಎಲ್ಲರೂ 7 ದಿನ ಒಳಗಾಗಿ ಸೊ ಈ ಒಂದು ಪ್ರಮಾಣ ಪತ್ರ ಸಲ್ಲಿಸಬೇಕಾಗತ್ತೆ. ಸ್ವಾಧೀನಾನುಭವ ಪ್ರಮಾಣ ಪತ್ರ ಅಂತೇಳಿ ಸಲ್ಲಿಸಬೇಕಾಗತ್ತೆ. ಓಸೆ ಪ್ರತಿಯೊಬ್ಬರು ಸಲ್ಲಿಸಿ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಳಿ.